Hello guys, welcome back to my channel Soulful Tarot 777. ಇವತ್ತಿನ ಟಾಪಿಕ್ ಬಂದು ನಿಮ್ಮನ್ನ ಬಿಟ್ಟೋದಂತ ವ್ಯಕ್ತಿ ರಿಟರ್ನ್ ನಿಮ್ಮ ಲೈಫಿಗೆ ಬರ್ತಾರಾ ಅಂತ ಚೆಕ್ ಮಾಡೋಣ. ಆ್ಯಂಡ್ ವಿಡಿಯೋ ಸ್ಟಾರ್ಟ್ ಮಾಡೋಕೆ ಮುಂಚೆ ಇಲ್ಲಿ ಯಾರೆಲ್ಲ ನನ್ನ ವಿಡಿಯೋಸ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ ಡೀಪ್ ಪರ್ಸನಲ್ ರೀಡಿಂಗ್ಸ್ ಬೇಕು, ಆ ಪರ್ಸನ್ ಬಗ್ಗೆ ನೀವು ಡೀಪಾಗಿ ತಿಳ್ಕೋಬೇಕು ಅಂತಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಗೂ ವಿಡಿಯೋ ಟೈಟಲಲ್ಲಿ ನಂಬರ್ನ ಮೆನ್ಷನ್ ಮಾಡಿರ್ತೀನಿ, ಆ ನಂಬರ್ಗೆ ನೀವು WhatsApp ಮಾಡಿ. ಓಕೆ, ನಾವು ವಿಡಿಯೋ ಸ್ಟಾರ್ಟ್ ಮಾಡೋಣ. ಆ್ಯಂಡ್ ಇದು ಜನರಲ್ ರೀಡಿಂಗ್, ಯಾರಿಗೆಲ್ಲ ರೆಸೊನೇಟ್ ಆಗುತ್ತೆ ಅವ್ರು ಮಾತ್ರ ತಗೊಳ್ಳಿ, ಯಾರಿಗೆ ರೆಸೊನೇಟ್ ಆಗೋದಿಲ್ಲ ಅವ್ರು ಬಿಟ್ಬಿಡಿ. ಯೂನಿವರ್ಸ್ ನನಗೆ ಕ್ಲಿಯರ್ ಆಗಿ ತಿಳಿಸ್ಕೊಡಿ, ನನ್ನ ವ್ಯೂವರ್ಸ್ನ ಬಿಟ್ಟೋದಂತ ವ್ಯಕ್ತಿ ರಿಟರ್ನ್ ಬರ್ತಿದಾರ, ಬರೋ ಚಾನ್ಸಸ್ ಇದೆಯಾ? ಪಾಸ್ಟಲ್ಲಿ ಏನ್ ಆಬ್ಸ್ಟಿಕಲ್ಸ್ ಆಗಿತ್ತು, ತುಂಬಾನೇ ಹರ್ಟ್ ಆಗಿತ್ತು ಅನ್ಸುತ್ತೆ. ಸಿ, ಆ ಪರ್ಸನ್, ನಿಮ್ ಪರ್ಸನ್ ನಿಮ್ಮನ್ನ ಬಿಟ್ಟೋಗಿದಾರಲ್ಲ, ಒಂದು ಥರ್ಡ್ ಪಾರ್ಟಿಯಿಂದ ಬಿಟ್ಟೋದ್ರು, ಇನ್ನೊಂದು ನೀವಿಬ್ರು ನಿಮ್ ಪೇರ್ ತುಂಬಾ ಚೆನ್ನಾಗಿತ್ತು ಅನ್ಸುತ್ತೆ, ಯಾರ್ದೋ ಕಣ್ ಬಿದ್ದಿರ್ಬೋದು, ಅದರಿಂದ ಸಹ ನೀವಿಬ್ರು ಸಪ್ರೇಟೆಡ್ ಆದ್ರಿ. ಥರ್ಡ್ ಪಾರ್ಟಿ ಅಂದಿದ ತಕ್ಷಣ ಇಲ್ಲಿ ಯಾರೋ ರೊಮ್ಯಾಂಟಿಕ್ ಥರ್ಡ್ ಪಾರ್ಟಿನೇ ಅಂತಲ್ಲ, ಯಾರ್ ಬೇಕಾದ್ರೂ ಆಗಿರ್ಬೋದು. ಅವ್ರ ತಾಯಿ, ಅವ್ರ ತಂದೆ, ಅವ್ರ ಫ್ಯಾಮಿಲಿ, ಅವ್ರ ಕೆಲಸ ಮಾಡೋ ಹತ್ರ ಅವ್ರ ಕಲೀಗ್ಸ್ ಆಗಿರ್ಬೋದು, ಯಾರ್ ಬೇಕಾದ್ರೂ ಆಗಿರ್ಬೋದು, ಅವ್ರು ತುಂಬಾ ಕ್ಲೋಸ್ ಫ್ರೆಂಡ್ಸ್ ಸಹ ಆಗಿರ್ಬೋದು. ಅಂಡ್ ಈ ವ್ಯಕ್ತಿ ಬಂದು ತುಂಬಾ ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡುವಂತ ವ್ಯಕ್ತಿ. ಅಂಡ್ ಅವರಿಗೆ ಸಕ್ಸಸ್ ಮಾಡ್ಬೇಕು ಅಂತ ಇತ್ತು, ಬಟ್ ಅಷ್ಟರಲ್ಲಿ ಅವ್ರಿಗೆ ಇನ್ಫ್ಲೂಯೆನ್ಸ್ ಆಗಿದೆ. ಅಂಡ್ ತುಂಬಾ ಹಾರ್ಡ್ ಆಗಿದ್ದಾರೆ ಆ ಪರ್ಸನ್, ಈಗ ತುಂಬಾ ಕಷ್ಟನೂ ಪಡ್ತಿದ್ದಾರೆ. ಅಂಡ್ ಜೊತೆನಲ್ಲಿ ಅವ್ರ ಫೀಲಿಂಗ್ಸ್ ನ ಎಕ್ಸ್ಪ್ರೆಸ್ ಮಾಡ್ತಿಲ್ಲ ಅವ್ರು. ಅವ್ರಿಗೆ ಅನ್ಸುತ್ತೆ ಬರ್ಬೇಕು, ಕಾಂಟ್ಯಾಕ್ಟ್ ಮಾಡ್ಬೇಕು, ತಪ್ಪು ಮಾಡಿದೀನಿ ಅನ್ನೋ ಒಂದು ರಿಯಲೈಸೇಷನ್ ಸಹ ಇದೆ ಆ ಪರ್ಸನ್ಗೆ. ಅಂಡ್ ನಿಮ್ಮನ್ನ ಬಿಟ್ಟೋದ್ಮೇಲೆ ಆ ಪರ್ಸನ್ ಸ್ಥಿತಿ ತುಂಬಾ ಗಂಭೀರ ಆಗಿತ್ತು. ಯಾವ ರೀತಿ ಅಂದ್ರೆ ಮೆಂಟಲಿ ಆ ಪರ್ಸನ್ ಸ್ಟೇಬಲ್ ಆಗಿರ್ಲಿಲ್ಲ, ಅವ್ರಿಗೇನು ಥಾಟ್ಸೇ ಇರ್ಲಿಲ್ಲ, ಆ ರೀತಿ ಆಗ್ಬಿಟ್ಟಿದ್ರು. ಬಟ್ ಈಗ ಹೀಲ್ ಆಗಿದ್ದಾರೆ. ಬಟ್ ಸ್ಟಿಲ್ ಇಲ್ಲಿ ಥರ್ಡ್ ಪಾರ್ಟಿ ಅನ್ನೋರು ಇದಾರೆ ಇಲ್ಲಿ. ಅದೇ ಹೇಳಿದ್ಮೇಲೆ ಯಾರು ಬೇಕಾದ್ರೂ ಆಗಿರ್ಬೋದು ಥರ್ಡ್ ಪಾರ್ಟಿ. ಸೊ ಆ ಪರ್ಸನ್ ತುಂಬಾ ಕ್ಲೋಸ್ ಫ್ರೆಂಡ್ ಇರ್ಬೋದು, ಆ ಪರ್ಸನ್ ಅವ್ರ ಹತ್ರ ಹೇಳ್ಕೋಬಹುದು ಅಂತ ಅನ್ಸುತ್ತೆ, ಅವ್ರ ಫೀಲಿಂಗ್ಸ್ನೆಲ್ಲಾನು ಹೇಳ್ಕೋಬಹುದು. ಆಗ ಇವರು ಇನ್ಫ್ಲೂಯೆನ್ಸ್ ಮಾಡ್ತಿರ್ಬೋದು ನಿಮ್ ಪರ್ಸನ್ನ. ಸೊ ಓನ್ಲಿ ಅವ್ರ ಮನ್ಸಲ್ಲಿ ಏನೇ ಭಾವನೆಗಳು ಬಂದ್ರು ಅವ್ರು ಎಕ್ಸ್ಪ್ರೆಸ್ ಮಾಡಕ್ ಆಗ್ತಿಲ್ಲ, ಅವ್ರ ಮುಂದೆ ಬಂದು ಆಕ್ಷನ್ಸ್ ತಗೊಳಕ್ ಆಗ್ತಿಲ್ಲ because of third party.
ಓಕೆನಾ? ಕ್ಲಾರಿಫೈ ಮಾಡೋಣ. ಯೂನಿವರ್ಸ್ ಪ್ಲೀಸ್ ಕ್ಲಾರಿಫೈ ಮಾಡಿ. ಅವ್ರಿಗೆ ಬರ್ಬೇಕು ಅಂತ ಅನ್ಸುತ್ತೆ, ನಿಮ್ವರೆಗೂ ಬರ್ಬೇಕು ಅಂತ ಅನ್ಸುತ್ತೆ, ಬಟ್ ಥರ್ಡ್ ಪಾರ್ಟಿ ಬಿಡ್ತಿಲ್ಲ. ಇವ್ರು ಯಾಕೆ ಹೋಗಿ ಅಲ್ಲಿ ಹೇಳ್ಕೊಳ್ತಿದಾರೆ ಅಂತ ಗೊತ್ತಾಗ್ತಿಲ್ಲ. ಇವ್ರ ಮನ್ಸಿಗೆ ಏನ್ ಬರುತ್ತೆ ಅದು ಇವರೇ ಆಕ್ಷನ್ಸ್ ತಗೋಬೇಕು, ಇವರೇ ಡಿಸೈಡ್ ಮಾಡ್ಬೇಕು. ಸಿ, ಅವರಿಗೆ ತುಂಬಾ ಡೀಪ್ ಫೀಲಿಂಗ್ಸ್ ಇದೆ ನಿಮ್ಮ ಮೇಲೆ. Again success. C, ಇಲ್ಲಿ ನೋಡಿ, ಥರ್ಡ್ ಪಾರ್ಟಿನ ದಾಟಿ ಸಹ ನಿಮ್ ಪರ್ಸನ್ ಬರ್ಬೋದು ಈ ವೀಕ್. ಓಕೆನಾ? ಸಿ, ಇಲ್ಲಿ ಥರ್ಡ್ ಪಾರ್ಟಿ ಅಂದಿದ ತಕ್ಷಣ ಇಲ್ಲಿ ಬೇರೆ ಯಾರು ಅಲ್ಲ, ಫ್ಯಾಮಿಲಿನೇ ಬಂದಿದೆ. ಕೆಲವರಿಗೆ ಮ್ಯಾರೇಜ್ ವರ್ಕು ಬಂದು ಕ್ಯಾನ್ಸಲ್ ಆಗಿರ್ಬೋದು, ಅಥವಾ ಮನೇಲಿ ಗೊತ್ತಾಗಿ ಕ್ಯಾನ್ಸಲ್ ಆಗಿರ್ಬೋದು. ಯಾರೋ ಕೆಲವರಿಗೆ ಟೈಮ್ ಕೊಡ್ತಿಲ್ಲ ಅಂಡ್ ಅವರಿಗೆ ಫ್ರೆಂಡ್ಸ್ಗೆಲ್ಲ ಕೊಡಕ್ಕಾಗುತ್ತೆ ಟೈಮು, ನನಗ್ ಕೊಡ್ತಿಲ್ಲ ಅಂತ ಜಗಳದಿಂದ ಇವ್ರು ದೂರ ಆಗಿರ್ಬೋದು ನೀವು. ಓಕೆನಾ? ಬಟ್ ಕೆಲವರಿಗೆ ಫ್ಯಾಮಿಲಿದು ಜವಾಬ್ದಾರಿಗಳು ಜಾಸ್ತಿ ಇದೆ, ಸೊ ಅದರಿಂದನೂ ಸ್ವಲ್ಪ ಜನ ದೂರ ಆಗಿದ್ರಿ ಅನ್ಸುತ್ತೆ. ಅಫ್ಕೋರ್ಸ್ ಈ ಪರ್ಸನ್ ಟ್ರೂ ಡೀಪ್ ಫೀಲಿಂಗ್ಸ್ ಬಂದಿದೆ ಅವ್ರಿಗೀಗ ನಿಮ್ಮ ಮೇಲೆ. ಆದಷ್ಟು ಬೇಗ ರಿಯೂನಿಯನ್ ಆಗ್ಬೇಕು, ಇದನ್ನ ಸಕ್ಸಸ್ ಮಾಡ್ಬೇಕು ಅನ್ನೋ ಒಂದು ಥಾಟ್ ತುಂಬಾ ಸ್ಟ್ರಾಂಗ್ ಆಗಿ ಬಂದಿದೆ ಆ ಪರ್ಸನ್ಗೆ. ಆಕ್ಷನ್ಸ್ ತಗೊಳ್ತಾರೆ. ಅವರು ಸಹ ತುಂಬಾ ಹರ್ಟ್ ಆಗಿದ್ದಾರೆ, ಆ ಪರ್ಸನ್ ಸಹ ತುಂಬಾ ಹರ್ಟ್ ಆಗಿದ್ದಾರೆ. ಅಂಡ್ ಇಲ್ಲಿ ಫ್ಯಾಮಿಲಿ ರೆಸ್ಪಾನ್ಸಿಬಿಲಿಟೀಸ್ ಅನ್ನೋದು ಜಾಸ್ತಿ ಇದೆ ಅಂಡ್ ಸ್ವಲ್ಪ ಈಗೋ ಸಹ. ಬಟ್ ಓಕೆ, ತುಂಬಾ ಜನಕ್ಕೆ ಈ ವೀಕ್ ನಿಮ್ ಪರ್ಸನ್ ಕಾಂಟ್ಯಾಕ್ಟ್ ಮಾಡ್ಬೋದು, ಅಥವಾ ನಿಮ್ಗೊಂದು ಹೋಪ್ಸ್ ಅನ್ನೋದು ಸಿಗುತ್ತೆ, ನಿಮ್ ಪರ್ಸನ್ ಬರ್ತಾರೆ ಅನ್ನೋ ಒಂದು ಹೋಪ್ಸ್ ಆದ್ರೂ ಸಿಗುತ್ತೆ ನಿಮ್ಗೆ. ಓಕೆನಾ? ಇನ್ನೂ ಸ್ವಲ್ಪ ಕ್ಲಾರಿಫೈ ಮಾಡೋಣ. ಯೂನಿವರ್ಸ್ ಪ್ಲೀಸ್ ಕ್ಲಾರಿಫೈ ಮಾಡಿ. ಅವ್ರಿಗೆ ಅನ್ಸ್ತಿದೆ ನಾನು ಬಿಟ್ಟೋಗ್ ತಪ್ಪು ಮಾಡಿದೆ, ಹೆಂಗ್ ಬರೋದು ನಾನೀಗ ಅಂತ ಸ್ವಲ್ಪ ಕನ್ಫ್ಯೂಷನ್ ಆಗಿದೆ. ಓಕೆನಾ? Because ನೀವು ವ್ಯೂವರ್ಸ್ ಯಾರಿದ್ದೀರಾ, ನೀವು ಸೆಲ್ಫ್ ಮೋಟಿವೇಟೆಡ್, ನಿಮ್ಮನ್ನ ನೀವು ಸೆಲ್ಫ್ ಮೋಟಿವೇಟ್ ಮಾಡ್ಕೊಳ್ಳೋ ಅಂತ ಪರ್ಸನ್ ನೀವು. Because ಆ ಪರ್ಸನ್ಗೆ ನೀವೆಲ್ಲಿ ರಿಜೆಕ್ಟ್ ಮಾಡ್ತೀರಾ, ನೀವೆಲ್ಲಿ ಕೇರ್ ಮಾಡೋದಿಲ್ಲ, ನೀವೆಲ್ಲಿ ಬಿಟ್ಟೋಗ್ಬಿಡ್ತೀರಾ ಅನ್ನೋ ಒಂದು ಭಯ ಇದೆ. ಆಲ್ರೆಡಿ ಇವ್ರು ಬಿಟ್ಟು ಹೋಗಿದ್ದಾರೆ, ಬಟ್ ಸ್ಟಿಲ್ ಅವ್ರು ರಿಟರ್ನ್ ಬಂದಾಗ ಇವ್ರು ಮಾಡಿರೋ ರೀತಿ ನೀವೆಲ್ಲಿ ಮಾಡ್ಬಿಡ್ತೀರೋ. ಈಗ ಅವರಿಗೆ ಅವ್ರು ಮಾಡಿದ್ದು ಅವ್ರಿಗೆ ಏನು ಅನ್ಸ್ಲಿಲ್ಲ, ನೀವೆಲ್ಲ ಆ ರೀತಿ ಮಾಡ್ಬಿಟ್ರೆ ಇವ್ರಿಗೆ ತುಂಬಾ ಪೇನ್ ಆಗ್ಬಿಡುತ್ತಲ್ಲ, ಅದೊಂದು ಗಿಲ್ಟ್ ಫಸ್ಟೇ ಥಿಂಕ್ ಮಾಡ್ಬಿಟ್ಟಿದ್ದಾರೆ. ಅದೇ ಯಾಕೆ ಇವ್ರು ಬಿಟ್ಟು ಹೋಗ್ಬೇಕಾದ್ರೆ ಥಿಂಕ್ ಮಾಡ್ಲಿಲ್ಲ ಅದನ್ನ.
ಈ ರೀತಿ ಮಾಡಿದ್ರೆ ಹರ್ಟ್ ಆಗುತ್ತೆ ಅವ್ರಿಗೆ ಅನ್ನೋದು. ತುಂಬಾ ಜನ ಈ ರೀತಿ ಜಗ್ಲಿಂಗ್ ಮೇಲೆ ಈ ರೀತಿ ಕ್ವಶನ್ಸ್ ಇಟ್ಕೊಂಡೆ ತುಂಬಾ ಜನ ಕಾಂಟ್ಯಾಕ್ಟ್ ಮಾಡೋದಿಲ್ಲ. ಓಕೆನಾ? ಥರ್ಡ್ ಪಾರ್ಟಿನ ಬಿಟ್ಬಿಟ್ಟಿರ್ತಾರೆ ಕೆಲವರು. ಬಟ್ ಸ್ಟಿಲ್ ಇದೊಂದು ಭಯದ ಮೇಲೆ ನೀವು ಕ್ವಶನ್ಸ್ ಮಾಡಿದ್ರೆ ನೀವೆಲ್ಲಿ ರಿಜೆಕ್ಟ್ ಮಾಡ್ಬಿಟ್ರೆ ಅಂತಾನೆ ಕಾಂಟ್ಯಾಕ್ಟ್ ಮಾಡೋದಿಲ್ಲ ತುಂಬಾ ಜನ, ಮುಂದೆನೂ ಬರೋದಿಲ್ಲ. ಆ ಜಗ್ಲಿಂಗ್ ಫೇಸ್ ಅನ್ನೋದು ಇವ್ರಿಗಿದೆ, ಬರ್ಲಾ ಬೇಡವಾ ಅನ್ನೋ ಒಂದು ಜಗ್ಲಿಂಗ್ ಫೇಸ್ ಅನ್ನೋದಿದೆ. ನೀವೆಲ್ಲಿ ರಿಜೆಕ್ಟ್ ಮಾಡ್ಬಿಡ್ತೀರಾ ಅಥವಾ ನೀವು ಒಪ್ಕೊಂಡ್ರೆ ಓಕೆ ಅನ್ನೋ ರೀತಿಲೂ ಇದೆ. ಅವ್ರಿಗೆ ನಿಮ್ ನೆನಪು ಸಹ ಕಾಡ್ತಿದೆ. ಅವ್ರಿಗೆ ಇನ್ನೊಂದು ಭಯ ಏನಂತಂದ್ರೆ, ನಿಮಗೆಲ್ಲಿ ಆಪ್ಷನ್ಸ್ ಇದೆ, ಆಪ್ಷನ್ಸ್ ಅನ್ನೋ ಸೆನ್ಸ್ ಏನಾದ್ರೂ ಮನೆಯಲ್ಲಿ ಪ್ರಪೋಸಲ್ಸ್ ಏನಾದ್ರೂ ಬಂದಿರ್ಬೋದು, ಆ ರೀತಿ ಏನಾದ್ರೂ ಆಪ್ಷನ್ಸ್ ಇದೆಯಾ ಅನ್ನೋದು ಒಂದು ಕ್ವಶನ್ಸ್ ಇದೆ ಅವರಿಗೆ. ಬಟ್ ಇದೇನೂ ಇಲ್ಲ, ನೀವು ರಿಜೆಕ್ಟ್ ಮಾಡಿಲ್ಲ ಅಂತಂದ್ರೆ ನಾನು ಒಪ್ಕೊಂಡು ನಿಮ್ ಜೊತೆಲಿ ಇರೋದಕ್ಕೆ ರೆಡಿ. ಬಟ್ ಅವರಿಗೆ ಸ್ಟಾರ್ಟಿಂಗ್ ಬರೋ ಕೋಪನ ಅರ್ಥನೇ ಮಾಡ್ಕೊಳ್ಳೋದಿಲ್ಲ ಈ ಪರ್ಸನ್. ಯಾಕಂತಂದ್ರೆ ಇವ್ರು ಬಿಟ್ಟೋದಾಗ ನಿಮ್ಗೆ ಎಷ್ಟು ಹರ್ಟ್ ಆಗಿರುತ್ತೆ, ಅಂಡ್ ನೀವು ಮೂವ್ ಆನ್ ಸಹ ಆಗಿರ್ಬೋದು. ತುಂಬಾ ಜನ ಅವ್ರವ್ರ ಲೈಫ್, ತುಂಬಾ ಜನ ಮದ್ವೆ ಆಗಿ ಸೆಟಲ್ಡ್ ಸಹ ಆಗಿರ್ಬೋದು. ಬಟ್ ಈಗ ಈ ಪರ್ಸನ್ ಬಿಟ್ಟೋಗೋದು ಹೋಗ್ಬಿಟ್ಟು ಈಗ ರಿಯಲೈಸ್ ಮಾಡ್ಕೊಂಡ್ ಬಂದಾಗ ನೀವ್ ಅದೇ ಜಾಗದಲ್ಲಿ ಇರ್ಬೇಕು ಅಂತಂದ್ರೆ ಅದ್ ಹೆಂಗದು ಅನ್ಸ್ಬೇಕಲ್ವಾ ಸ್ವಲ್ಪ. ಅವ್ರ ಸ್ಥಿತಿ ಏನಾಗುತ್ತೆ, ನಮ್ಮನ್ನ ನಂಬ್ಕೊಂಡಿರೋರ್ ಬಿಟ್ಟೋದಾಗ ನಮ್ಮ ಸ್ಥಿತಿ ಏನಾಗ್ಬೋದು ಅವ್ರ ಸ್ಥಿತಿ ಅನ್ನೋದು ಅವ್ರಿಗೆ ಅರ್ಥ ಆಗ್ಬೇಕು. ಬಟ್ ಸ್ಟಿಲ್ ಓಕೆ, ಈಗ ರಿಟರ್ನ್ ಬರ್ತಾರೆ. ಕೆಲವರು ಇಲ್ಲಿ ಕ್ವಶನ್ಸ್ ಇಟ್ಕೊಂಡಿದ್ದಾರೆ, ಇಲ್ಲಿ ಒಪ್ಕೊಳ್ತಾರ ಇಲ್ವಾ ಅನ್ನೋದು, ಅದೊಂದು ಭಯಕ್ಕೆ ಅವರು ಮುಂದೆ ಬರ್ತಿಲ್ಲ. ಇಲ್ಲ ತುಂಬಾ ಜನ ಬರ್ತಾರೆ. ಇದು ಒಂದ್ ಏನಂತಂದ್ರೆ ನಿಮ್ಗೆ ಓಕೆ, ನೀವು ವೇಟ್ ಮಾಡಿದೀರಾ ನಿಮ್ ಪರ್ಸನ್ ರಿಟರ್ನ್ ಬರ್ಬೇಕು ಅಂತ ಯಾರು ವೇಟ್ ಮಾಡಿದೀರಲ್ಲ, ಸಪೋಸ್ ಬಂದ್ರೆ ಒಪ್ಕೊಳ್ಳಿ, ಇಲ್ಲಾಂದ್ರೆ ಯಾರು ಮೂವ್ ಆನ್ ಆಗಿದ್ದೀರಲ್ಲ ಮೂವ್ ಆನ್ ಆಗಿ, ಇನ್ನು ಮೂವ್ ಆನ್ ಆಗಿ ನೀವು ನಿಮ್ ಲೈಫ್ನ ನೀವು ನೋಡ್ಕೊಳ್ಳಿ. ಬೇಡ ಅಂತನ್ನೋರು ಇಲ್ಲಿ ತುಂಬಾ ಜನ ಇನ್ನೊಂದು ಸೆಲ್ಫ್ ಮೋಟಿವೇಟೆಡ್ ಪರ್ಸನ್ ಅಲ್ವಾ ನೀವು. ಇನ್ನೊಂದ್ ಏನಂತಂದ್ರೆ ಪಾಯಿಂಟ್, ನಿಮ್ ಪರ್ಸನ್ ಬಂದ್ರು ನೀವ್ ಹೆಂಗ್ ಬದುಕ್ತಿದ್ದೀರಾ ಅಂತ ತೋರಿಸ್ಬೇಕು ಅನ್ನೋದೊಂದು ಹಠಾಚಲ ಅನ್ನೋದಿದೆ ನಿಮ್ಗೆ ಕೆಲವರಿಗೆ. ಆ ಪರ್ಸನ್ ಬಂದಾಗ ನಾನು ಹಿಂಗ್ ಮಾಡ್ಬೇಕು, ನಮ್ಮನ್ನ ಇಷ್ಟೆಲ್ಲ ಹರ್ಟ್ ಮಾಡ್ಬಿಟ್ಟು ಹೋದ್ರಲ್ಲ. ಇಲ್ಲಿ ಎಲ್ರಿಗೂ ಏನಂದ್ರೆ ಸ್ವಲ್ಪ ಅಕ್ಸೆಪ್ಟೆನ್ಸ್ ಅನ್ನೋದು ತುಂಬಾ ಕಮ್ಮಿ ಇಲ್ಲಿ. ಅವ್ರ ಹಂಗ್ ಮಾಡಿದಾರೆ, ನಾವ್ ಹಿಂಗ್ ಮಾಡ್ಬೇಕು, ಅಕ್ಸೆಪ್ಟ್ ಮಾಡ್ಕೊಳ್ಳಿ, ಆಗಿದ್ದಾಗೋಗಿದೆ, ಲೈಫಲ್ಲಿ ಮೂವ್ ಆನ್ ಆಗ್ತೀರಿ. ನಿಮ್ಗೆ ಏನ್ ಬೇಕು ಅದನ್ನ ಪಡ್ಕೊಳ್ಳೋದ್ರ ಕಡೆ ಗಮನ ಕೊಡಿ, ನಿಮ್ ಲೈಫ್ ಕಡೆ ನೀವು ಕಾನ್ಸಂಟ್ರೇಟ್ ಮಾಡಿ. ಆಗ 100% ಶೋರ್ ಒಂದು ನೀವು ಚೇಂಜ್ ಆಗ್ತೀರಾ, ಇಲ್ಲ ಆ ಪರ್ಸನ್ ಚೇಂಜ್ ಆಗಿ ಬರ್ತಾರೆ. ಬಟ್ ಎಲ್ಲೂ ನಿಮ್ಮನ್ನ ನೀವು ಬಿಟ್ಕೊಡೋದಕ್ಕೆ ಹೋಗ್ಬೇಡಿ, ನಿಮಗ್ ನೀವು ಸ್ಟ್ಯಾಂಡ್ ತಗೊಳ್ಳಿ. ಪಾರ್ಟ್ನರ್ಸ್ ಅನ್ನೋದು ಯಾವಾಗ ಬೇಕಾದ್ರೂ ಚೇಂಜ್ ಆಗ್ತಾರೆ, ಅವ್ರು ಯಾವತ್ತೂ ಬರಲ್ಲ ಸ್ಟ್ಯಾಂಡ್ ತಗೊಳ್ಳೋದಕ್ಕೆ. ಕೆಲವದ್ರಲ್ಲಿ ಸ್ಟ್ಯಾಂಡ್ ತಗೊಳ್ತಾರೆ ಕೆಲವರು. ಓಕೆನಾ? ಇನ್ನೂ ಸ್ವಲ್ಪ ಕ್ಲಾರಿಫೈ ಮಾಡೋಣ. ಯೂನಿವರ್ಸ್ ಪ್ಲೀಸ್ ಕ್ಲಾರಿಫೈ ಮಾಡಿ.
ವೇಟಿಂಗ್, ಆ ಪರ್ಸನ್ ಕಮಿಟ್ಮೆಂಟ್ ಕೊಡ್ಬೇಕು ಅಂತ ವೇಟ್ ಮಾಡ್ತಿದ್ದಾರೆ. With emotions, with deep feelings ಆ ಪರ್ಸನ್. ಓಕೆನಾ? ಬರ್ತಾರೆ ತುಂಬಾ ಜನಕ್ಕೆ. ಟವರ್ ಮೂಮೆಂಟ್ನ ಅನ್ನೋದಕ್ಕಿಂತ ಸಡನ್ ಆಗಿ ಈ ಟವರ್ ಮೂಮೆಂಟ್ ಬಂದು ಸಡನ್ ಆಕ್ಸಿಡೆಂಟ್, ಈವನ್ ನಿಮ್ಗೆ ಕ್ಲೂ ಇರೋದಿಲ್ಲ, ಸಡನ್ ಆಗಿ ಬಂದು ಜಸ್ಟಿಸ್ ಮಾಡ್ಬಿಡ್ಬೋದು ಆ ಪರ್ಸನ್. ಅಂಡ್ ತುಂಬಾ ಜನ ಇಲ್ಲಿ ಕರ್ಮ ಅನ್ನೋದನ್ನ ಕಳ್ಕೊಳ್ತಿದ್ದೀರಾ, ಏನೋ ಒಂದು ಕರ್ಮ ಅನ್ಭೋಗಿಸ್ತಿದ್ದೀರಾ ಅನ್ಸುತ್ತೆ, ಅದನ್ನ ಇಲ್ಲಿ ಕಳ್ಕೊತಿರ್ಬೋದು. ಕ್ಲಿಯರ್ ಆಗ್ತಿದೆ, ಕರ್ಮ ಅನ್ನೋದು ಕ್ಲಿಯರ್ ಆಗ್ತಿದೆ. ಅಂಡ್ ಆ ಪರ್ಸನ್ ಒಂದು ಕಮಿಟ್ಮೆಂಟ್ ಕೊಡ್ಬೇಕು ನಿಮ್ಗೆ ಅಂತ ಸಹ ವೆಯ್ಟ್ ಮಾಡ್ತಿದ್ದಾರೆ. ಬರ್ಬೇಕು, ಬಟ್ ಅವ್ರಿಗೆ ಧೈರ್ಯ ಸಾಕಾಗ್ತಿಲ್ಲ ಅಷ್ಟೇ. ಧೈರ್ಯ ಸಾಕಾಗ್ದಿರಾ ಆ ಪರ್ಸನ್ ಬರೋದಕ್ಕೆ ಹಿಂಜರಿತಿದ್ದಾರೆ. ಬಟ್ ಯಾವಾಗ ಬೇಕಾದ್ರೂ ಆ ಫೀಲಿಂಗ್ಸ್ ಅನ್ನೋದು ಸಡನ್ ಆಗಿ ಅವ್ರನ್ನೂ ತಂದ್ಬಿಡ್ಬೋದು. ಏನೇ ಆಗ್ಲಿ ಏನೇ ಅನ್ಕೊಂಡ್ಲಿ ನನ್ ಕಾಂಟ್ಯಾಕ್ಟ್ ಮಾಡ್ಲೇಬೇಕು ಅಂತ ರಿಟರ್ನ್ ಬಂದ್ರು ಬಂದ್ಬಿಡ್ತಾರೆ ಆ ಪರ್ಸನ್. ಓಕೆನಾ? ತುಂಬಾ ಜನಕ್ಕೆ ಕಾಂಟ್ಯಾಕ್ಟ್ ಬರೋ ಚಾನ್ಸಸ್ ತುಂಬಾ ಇದೆ. ಅಂಡ್ ನೀವು ಕಮೆಂಟ್ ಮಾಡಿ ತಿಳಿಸಿ ಯಾರಿಗೆಲ್ಲ ನಿಮ್ ಪರ್ಸನ್ ಕಾಂಟ್ಯಾಕ್ಟ್ ಮಾಡಿದ್ರು ಬಿಟ್ಟೋಗಿರೋರು ಅಂತ. ಯೂನಿವರ್ಸ್ ಈ ರೀಡಿಂಗ್ ಮೇಲೆ ನನ್ನ ವ್ಯೂವರ್ಸ್ಗೆ ಏನ್ ಗೈಡೆನ್ಸ್ ಕೊಡ್ತೀರಾ? ಇಷ್ಟ ದಿನ ಏನ್ ಮೋಸ ಆಗಿದೆಯಲ್ಲ, ಎಂಡ್ ಆಗ್ತಿದೆ. ಓಕೆನಾ? ಎಂಡ್ ಆಗ್ತಿದೆ. ಅಂಡ್ ವೇಟಿಂಗ್ ಪೀರಿಯಡ್ ಅನ್ನೋದು ಕಂಪ್ಲೀಟ್ ಆಗ್ತಿದೆ. ಅಂಡ್ ಜಗ್ಲಿಂಗ್ ಸಹ ಮುಗೀತಿದೆ. ಇನ್ಮೇಲೆ ಅಂತ ಟೆನ್ಷನ್ ಎಲ್ಲ ಇರೋದಿಲ್ಲ, because ಕರ್ಮ ಸಹ ಎಂಡ್ ಆಗ್ತಿದೆ ಅದಕ್ಕೇನೆ. ಅಂಡ್ ಹೊಸ್ದಾಗಿ ಏನೋ ಒಂದು ಸ್ಟಾರ್ಟ್ ಆಗ್ತಿದೆ. ಈ ಆಬ್ಸ್ಟಿಕಲ್ಸ್ ಎಲ್ಲ ಎಂಡ್ ಆಗಿ ರಿಲೇಶನ್ಶಿಪ್ ಅಲ್ಲಿ ನೀವಾದ್ರೂ ಒಪ್ಕೋಬಹುದು, ಅಥವಾ ಆ ಪರ್ಸನ್ ಒಪ್ಕೋಬಹುದು, ಅಥವಾ ನಿಮ್ ಲೈಫಲ್ಲಿ ಏನೋ ಒಂದು ಚೇಂಜಸ್ ಇರ್ಬೋದು. ಆ ಪರ್ಸನ್ ನ ಬಿಟ್ಟು ನೀವು ಮೂವ್ ಆನ್ ಆಗಿ ನಿಮ್ ಲೈಫ್ ನ ನೀವು ಚೆನ್ನಾಗಿ ಇಟ್ಕೊಂಡಿರ್ಬೋದು ಕೆಲವರು, ಅಥವಾ ನೆಕ್ಸ್ಟ್ ಅದೇ ಪ್ಲಾನಿಂಗ್ ಸಹ ಇರ್ಬೋದು. ಓಕೆನಾ? ಬಟ್ ಆಗ ಆ ರೀತಿ ಎಲ್ಲ ನೀವು ಮಾಡ್ಕೊಂಡಾಗ ಆ ಪರ್ಸನ್ ಅನ್ಸುತ್ತೆ ಅವ್ರಿಗೆ ಅವರೇ ಚೀಟ್ ಮಾಡ್ಕೊಂಡ್ರು ಅಂತ. ಬಟ್ ಓಕೆ, ನಿಮ್ ಲೈಫ್ನ ನೀವು ನೋಡ್ಕೊಂಡು ನೀವು ಮೂವ್ ಆನ್ ಆಗ್ತಿದ್ದೀರಾ ಅಂತಂದ್ರೆ ನೀವು ಸೆಟಲ್ಡ್ ಆಗ್ತಿದ್ದೀರಾ ಅಂತ. ಇಷ್ಟ ದಿನ ವೆಯ್ಟ್ ಮಾಡಿರೋದ್ ಸಾಕು ಅಂತ. ಇನ್ನೂ ಕಾಯ್ಕೊಂಡಿರೋರು ಬರ್ತಾರೆ, ಆ ಪರ್ಸನ್ ಇನ್ನೂ ಒಂದ್ ಸ್ವಲ್ಪ ದಿನ ಕಾಂಟ್ಯಾಕ್ಟ್ ಮಾಡ್ತಾರೆ, ಎಲ್ಲ ಸರಿ ಹೋಗುತ್ತೆ. ನಿಮಗ್ ಪೇಷನ್ಸ್ ಇದೆ ಆ ಪರ್ಸನ್ ಬರೋರ್ಗು ಅಂತಂದ್ರೆ ಖಂಡಿತ ಅದು ನಿಮ್ ಡಿಸಿಷನ್, ಅದು ನೀವು ವೆಯ್ಟ್ ಮಾಡ್ಬೋದು. ಬೇಡ ನಾನು ಮೂವ್ ಆನ್ ಆಗ್ತೀನಿ, ನನ್ನ ಲೈಫ್ ಇನ್ನೂ ಚೆನ್ನಾಗಿರ್ಬೇಕು ಅನ್ನೋರು ಮೂವ್ ಆನ್ ಸಹ ಆಗ್ಬೋದು.
ಓಕೆನಾ? ಇವತ್ತಿನ ರೀಡಿಂಗ್ ಇಷ್ಟೇ ಗೈಸ್. ಯಾರಿಗೆಲ್ಲ ರೆಸೊನೇಟ್ ಆಗುತ್ತೆ ಅವ್ರು ಮಾತ್ರ ತಗೊಳ್ಳಿ ನಿಮ್ಮ ಸಿಚುವೇಶನ್ಗೆ, ಇಲ್ಲಾಂದ್ರೆ ಬಿಟ್ಬಿಡಿ. ಆ್ಯಂಡ್ ಇದು ಜನರಲ್ ರೀಡಿಂಗ್, ಓಕೆನಾ? And thank you so much ನನ್ನ ವೀಡಿಯೋಸ್ನ ನೋಡಿ ಇಷ್ಟು ಸಪೋರ್ಟ್ ಮಾಡ್ತಿರೋದಕ್ಕೆ. ಯಾರೆಲ್ಲ ವೀಡಿಯೋಸ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋಸ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಡೀಪ್ ಪರ್ಸನಲ್ ರೀಡಿಂಗ್ಸ್ ಬೇಕು ಅಂತಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಂಬರ್ ಮೆನ್ಷನ್ ಮಾಡಿರ್ತೀನಿ, ಆ ನಂಬರ್ಗೆ ನೀವು WhatsApp ಮಾಡಿ ಗೈಸ್, ಓಕೆನಾ? ಬಾಯ್.